ಸಾಕಿಷ್ಟಾದ್ರೆ ಇದು ರಾಮನಗರ ಬಸ್ ಸ್ಟಾಪು. ಇಲ್ಲಿಂದ ಕನಕಪುರ ರೋಡಿಗೆ ಹೋಗಬೇಕು, ಕನಕಪುರ ಬಸ್ಸು. ಹಾಯ್ ಫ್ರೆಂಡ್ಸ್, ನಾವು ಇವತ್ತು ರಜಾ ಐತೆ, ಅದಕ್ಕೆ ಸಲುವಾಗಿ ನಾವು ರಾಮನಗರ ಜಿಲ್ಲೆ ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಂತ ನಮ್ಮ ಫ್ರೆಂಡ ನಾವು ಇಬ್ಬರು ಜೊತೆಗೆ ನಡೀತಾ ಇದ್ದೆವು. ಇನ್ನೂ ಇಬ್ಬರು ಫ್ರೆಂಡ ಮುಂದೆಗಡೆ ಕುಂತಿದ್ದಾರೆ ಅವರು. ಬಾಯ್. ರಾಮನಗರ ಶ್ರೀ ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗುವ ಕನಕಪುರ ಬಸ್ಸಲ್ಲಿ ನಾವು ಹತ್ತಬೇಕು. ಆಮೇಲೆ ಅವರೇಳಿ ಗೇಟಿಗೆ ಇಳಿಕೊಂಡು ಬೆಟ್ಟಕ್ಕೆ ಹೋಗಬೇಕು, ರೇವಣ ಸಿದ್ದೇಶ್ವರ ಬೆಟ್ಟ. ಇದು ಅವರೇಹಳ್ಳಿ ಗೇಟು, ರೇವಣ ಸಿದ್ದೇಶ್ವರಕ್ಕೆ ಹೋಗುವ ಬೆಟ್ಟ, ಬೆಟ್ಟದ ರೋಡು. ಇಲ್ಲಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಹೂವಿನ ಹಾರ, ತೆಂಗಿನಕಾಯಿ ತಗೊಂಡು ಹೋಗಬೇಕು.
ತೊಂಬತ್ತು ತೊಂಬತ್ತು ಎಲ್ಲ ಎಂಬತ್ತು ರೂಪಾಯಿ ಹಾಕಿ.
ಗೇಟಲ್ಲಿ
ಇದೇ ಹೊಡೆದವರು ಕಾಯೆಲ್ಲ ಬೀಳುತ್ತೆ ಹಂಗಾದ್ರೆ.
ತೆಂಗಿನಕಾಯಿ, ಹೂವಿನ ಹಾರ ತಗೊಂಡು ಹೋಗಬೇಕು.
ಸುಮ್ನಿರಿ ಯಾಕೆ ನೀವೆಲ್ಲ ಅವ್ರಿಗೇನ ಮಾತಾಡಕ್ ಬರಕಲ್ಲ.
ಶ್ರೀ ರೇವಣ ಸಿದ್ದೇಶ್ವರ ಬೆಟ್ಟ ಹತ್ತುವ ಸ್ಥಳ. ಇಲ್ಲಿಂದ ಪೈರಿ ಸ್ಟಾರ್ಟು. ನಾವು ಹೋಗ್ತಾ ಹೋಗ್ತಾ ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ.
ಮಾಡಿದ್ದೆ ಅಲ್ಲೋ ಅಲ್ಲ ಅಂತ ಯಾಕ ಸರಿಯಾಗಿ ಕೇಳಿಸಿಲ್ಲ.
ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಇಲ್ಲಿ ಸ್ವಲ್ಪ ಹತ್ತಿರದಲ್ಲಿ ರೇವಣ ಸಿದ್ದೇಶ್ವರ ಬೆಟ್ಟ ಹತ್ತುವಾಗ ಇಲ್ಲಿ ಗಣೇಶನ ಒಂದು ವಿಗ್ರಹ ಐತೆ. ಬಹಳಷ್ಟು ವೈಭವದಿಂದ ಒಂದು ಕಲ್ಲಿಂದ ಹಿಂದಿಕಿನ ಕಾಲದಿಂದ ಮಾಡಿದ ಗಣೇಶ ಅಪ್ಪನ ಒಂದು ದರ್ಶನ.
ನಿಮ್ಗೆ ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀವಿ ನೋಡ್ರಿ.
ಎಲ್ಲರೂ ಬರ್ರಿ, ನಿಧಾನಾಗಿ ಹತ್ರಿ ಬೆಟ್ಟ.
ಏ ಗಣಿ ಕಾಣ್ತಾ ಇದೀವಿ ನಾವು.
ಯೋಗೇಶ್ ಅಂತ ನಮ್ಮ ಫ್ರೆಂಡು
ಸಿದ್ದೇಶ್
ಭಾಳ ಇದರಲ್ಲಿ ಬರ್ತಾ ಇದ್ದಾರ. ಇವರ ಸನ್ನಿಧಿ ರೇವಣ ಸಿದ್ದೇಶ್ವರ ಪಕ್ಕ ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ, ಶ್ರೀ ವೀರಭದ್ರೇಶ್ವರ ಸನ್ನಿಧಿ. ನೋಡ್ರಿ, ಎಲ್ಲ ಫ್ರೆಂಡ್ಸು ಬರ್ತಾ ಇದಾರ, ಬೆಟ್ಟ ಹತ್ತಾ ಇದಾರ ನೋಡ್ರಿ. ಎಲ್ಲ ಬೆಟ್ಟ ಹತ್ತಾ ಇದಾರ ನೋಡ್ರಿ. ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಜೈ ರೇಣುಕ ಸಿದ್ದಸ್ವಾಮಿ.
ಯಾಕ ಹಿಂಗೆ?
ಕುಗಂಟಿ.
ಏ ನಡಿ ಮ್ಯಾಕೆ ಎತ್ತೋ ಇಲ್ಲ ನೀನು ಹತ್ತದು ಈಗ.
ಫುಲ್ ಮ್ಯಾಲ ಬಂದು ಕುಂತದ, ಎದೆ ಮೇಲ, ತಲೆ ಮೇಲ. ಎಲ್ಲರೂ ನಿಧಾನಾಗಿ ಬೆಟ್ಟ ಹತ್ರಿ, ನಿಧಾನಾಗಿ ಬೆಟ್ಟ ಹತ್ರಿ. ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಪ್ರತಿಯೊಬ್ಬರು ನೋಡಲೇಬೇಕಾದ ರೇವಣ ಸಿದ್ದೇಶ್ವರ ಬೆಟ್ಟ ಬಹಳ ಸತ್ಯ ಅದ. ಇಲ್ಲಿ ಬೆಟ್ಟ ಹತ್ತಬೇಕಾದ್ರೆ ಅಷ್ಟೊಂದು ಕಷ್ಟನೂ ಐತಿ, ಸತ್ಯನೂ ಐತಿ. ನೋಡಿ ಬೆಟ್ಟ ಪೈರಿ ಹತ್ತಾ ಇರ್ಬೇಕು, ಪೈರಿ ನಿಧಾನಕ್ಕೆ ಪೈರಿ ಇಳಿತಾ ಇರಿ, ನಿಧಾನಾಗಿ ಇಳೀರಿ, ನಿಧಾನಾಗಿ ಗಡ್ಬಡ್ ಮಾಡಬೇಡ್ರಿ. ಹಾಂ, ಮೇಲೆ ಸ್ವಲ್ಪ ಹತ್ರ ಬಂದಿದ್ದೇವೆ, ದೇವಸ್ಥಾನ ಕಾಣಿಸ್ತಾ ಇದ್ದಾವೆ ಮೇಲೆ. ಸ್ವಲ್ಪ ಹತ್ರ ಬಂದಿದ್ದೇವೆ, ಇನ್ನೊಂದು ಚೂರು ಎರಡು ಎರಡೇ ನಿಮಿಷ. ಮೇಲೆ ದೇವಸ್ಥಾನ ಐತಿ, ದೇವರ ಗುಡಿಯನ್ನು ಕಾಣಿಸ್ತಾ ಇದೆ ನೋಡಿ. ಈ ರೇವಣ ಸಿದ್ದೇಶ್ವರ ಬೆಟ್ಟಕ್ಕೆ ಮೇಲ್ಗಡೆ ಬಂದೇವೆ ಈಗ. ಇಲ್ಲಿ ಅಲ್ಲಿ ಎರಡು ದೇವಸ್ಥಾನ ಐತಿ, ಎರಡು ಎರಡು ಗುಡಿಗಳು ಇದ್ದಾವೆ ಅಲ್ಲಿ. ಇನ್ನೊಂದು ಗುಡಿ ಲೆಫ್ಟ್ ರೈಟ್ ಎರಡು ಕಡೆ ಒಂದೊಂದು ಗುಡಿ, ಲಿಂಗ ಸ್ಥಾಪನಾ. ಇಲ್ಲಿ ಎರಡು ದೇವಸ್ಥಾನ ಐತಿ ನೋಡ್ರಿ. ನೋಡ್ರಿ ಬೆಟ್ಟದ ಮೇಲೆ ಎಲ್ಲಾ ಕಡೆಗೆ ತಿರುಗಾಡುವಂತ ಜಾಗ ಐತಿ ಇಲ್ಲಿ. ಬಲು ದೊಡ್ಡದಾದ ಬೆಟ್ಟ, ಸಿದ್ಧನ ಒಂದು ತಪಸ್ಸು ಮಾಡಿದಂತ ರೇವಣ ಸಿದ್ದೇಶ್ವರನ ತಪಸ್ಸು ಮಾಡಿರುವ ಸ್ಥಳ ಇದು.
ಹಾ, ಬೆಟ್ಟ ನಾವು ಸಿಗ್ಬೇಕು ಅದ್ರಿಂದ ಕಡೆ ಹೆಂಗೆ ಸಿಗ್ಬಾ.
ನೋಡ್ರಿ ಶ್ರೀ ರೇವಣ ಸಿದ್ದೇಶ್ವರ ಬೆಟ್ಟದಲ್ಲಿ ಫ್ರೆಂಡ್ಗಳು ಎಲ್ಲರೂ ನಾವು ನಮ್ಮ ಲೋಕೇಶಪ್ಪ ಎಲ್ಲಿದ್ದಾರಪ್ಪ ಕರಿ. ಬೆಟ್ಟದಲ್ಲಿ ಬಲು ದೊಡ್ಡದಾದ ಗಾಳಿ ಮಾಡ್ತಾ ಇದಾರ ನೋಡ್ರಿ. ಎಷ್ಟೊಂದು ಜನಸಾ ಒಂದು ಜನಸಾಗರ ನೋಡಿ, ಜನ ಐತಿ. ತಿಂದು ತಿಂದು ಸಾಕಾಗ್ಯಾವ ಕೋತಿಗಳಿಗೆ. ಇಲ್ಲಿ ಕೋತಿಗಳು ಮಂಗಗಳು ಊಟ ಮಾಡ್ತಾ ಇದಾವ.
ಕಾಣ್ತಾನ ಅವನೇ.
ಉರಿಯಲ್ಲ, ಅಲ್ಲೂ ಅಷ್ಟೇ ಸಾಕಾಯ್ತು. ಬರುವ.
ಕೈ ಹಚ್ಚಿರಿ ಎಲ್ಲ.
ಕೈ ಹಚ್ಚ್ರಿ, ಸುಮ್ ಕೈ ಹಚ್ಚ್ರಿ.
ಯಾಕ ಮಾಡ.
ಹಾ, ಮಾಡ ಹೊಡಿಯ ನಾಲ್ಕು ಜನ ಸೇರ್ತಿ ಮಾಡ.
ಮಾಡ್ತೀನಿ.
ಹಂಗೆ ಇಲ್ಲ.
ನೋಡಿ, ದರ್ಶನ ಆಯ್ತು. ಇದು ಈ ಶ್ರೀ ರೇವಣ ಸಿದ್ದೇಶ್ವರ ದರ್ಶನ ಮುಗಿಸ್ಕೊಂಡು ನಾವು ಇನ್ನು ನಿಧಾನವಾಗಿ ಬೆಟ್ಟ
ಮನೆಗೆ ಹೋಗುತ್ತಾ ಇದ್ದೇವೆ.
ಬೆಟ್ಟ ಇಳಿಬೇಕು, ಇಳಿದ್ಬಿಟ್ಟು ನಿಧಾನವಾಗಿ ಹೋಗ್ಬೇಕು.
ಇಳಿಬೇಕು. ಅಲ್ಲಿ ಕೆಳಗಡೆ ಮಹಾಪ್ರಸಾದ ಐತಿ.
ತಿಳ್ಕೊಂಡು ನಡಿ.
ನಾವು ಎಲ್ಲ ದೇವರ ದರ್ಶನ ಮುಗಿಸ್ಕೊಂಡು ಈಗ ಮೇಲ್ಗಡೆ ಬಂದೆವು. ಇನ್ನೇ ನಿಧಾನವಾಗಿ ಬೆಟ್ಟವನ್ನು ಕೆಳಗೆ ಇಳಿದುಕೊಂಡು ಹೋಗಿ ಶ್ರೀ ರೇವಣ ಸಿದ್ದೇಶ್ವರ.